ಕೊಂಕಣಿ ಮರಾಠ ಸಮಾಜ ಜನಸಂಖ್ಯೆಯಲ್ಲಿ ಸಣ್ಣ ಪ್ರಮಾಣದಲ್ಲಿದ್ದರೂ ಹೃದಯ ಶ್ರೀಮಂತಿಕೆಯಲ್ಲಿ ಅತ್ಯಂತ ದೊಡ್ಡದಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕ ಮಹೇಶ್ ತೆಂಗಿನಕಾಯಿ ಹೇಳಿದರು. ಹುಬ್ಬಳ್ಳಿಯ ವಿದ್ಯಾನಗರದ ಬನಶಂಕರಿ ಬಡಾವಣೆಯಲ್ಲಿರುವ ಕೊಂಕಣಿ ಮರಾಠ ಸಮಾಜದ ಸಭಾಂಗಣದಲ್ಲಿ ನಲವತ್ತನೆಯ ಕೊಂಕಣಿ ಮರಾಠ ಸಮಾಜದ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕೊಂಕಣಿ ಮರಾಠ ಸಮಾಜ ಅತ್ಯಂತ ಹೃದಯ ಶ್ರೀಮಂತಿಕೆ ಜೊತೆಗೆ ಎಲ್ಲ ಸಮಾಜವನ್ನು ಸಮಾನ ದೃಷ್ಟಿಯಲ್ಲಿ ಕಾಣ್ಕೊಂಡು ಹೋಗತಕ್ಕಂಥ ಸಮಾಜ ಆಗಿದೆ. ದೊಡ್ಡ ದೊಡ್ಡ ಹಾಗೂ ಸಣ್ಣ ಸಮಾಜ ಅಂತ ಹೇಳ್ಕೊಂತ ಕುಂದ್ರುವಂಥ ಸರಿಯಲ್ಲ. ಸಮಾಜ ಎಲ್ಲ ಸಮಾಜವೂ ಬೆಳಿಬೇಕಾಗಿದೆ. ಅದು ದೊಡ್ಡ ಸಮಾಜ ಮತ್ತು ಚಿಕ್ಕ ಸಮಾಜ ಎನ್ನುವ ಭೇದ ಭಾವ ಇಲ್ಲ. ಆದ್ದರಿಂದ ಸಮಾಜದ ಅಭಿವೃದ್ಧಿಗೆ ನಾನು ನನ್ನ ಸ್ವಂತ ಇದರಿಂದ ಹತ್ತು ಲಕ್ಷ ರೂಪಾಯಿಯನ್ನು ಕೊಡುವುದಾಗಿ ಹೇಳಿದ ಅವರು, ಎಲ್ಲ ರೀತಿಯ ಸಮಾಜದ ಏಳಿಗೆಗೆ ಮತ್ತು ಸಮಾಜ ಬಾಂಧವರಿಗೆ ಏನೇ ಸಮಸ್ಯೆ ಇದ್ದರೂ ಅದನ್ನು ನಾನು ಬಗೆಹರಿಸುತ್ತೇನೆ ಮತ್ತು ಸಮಾಜದ ಅಭಿವೃದ್ಧಿಗೆ ಸಹಕಾರ ಸಹಾಯ ಮಾಡುತ್ತೇನೆ ಎಂದು ಮಹೇಶ್ ತೆಂಗಿನಕಾಯಿ ಇದೇ ವೇಳೆ ಭರವಸೆ ನೀಡಿದರು. ಮತ್ತು ಪ್ರಧಾನಿ ನರೇಂದ್ರ ಮೋದಿ ಮೋದಿಯವರ ಅಭಿವೃದ್ಧಿಯ ಮಾದರಿಯಲ್ಲಿ ಕಾರ್ಯ ಮಾಡಬೇಕಾಗಿದ್ದು, ಎಲ್ಲ ವರ್ಗದ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮರೆಯಲಾಗದ ಕಾರ್ಯವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿದ್ದಾರೆ ಎಂದು ಇದೇ ವೇಳೆ ಹರ್ ಗುಣಗಾನ ಮಾಡಿದರು. ರವಿ ನಾಯಕ್ ಹಾಗೂ ಅನೇಕ ಸಮಾಜದ ಬಾಂಧವರಿದ್ದರು. ರವಿ ನಾಯಕ್ ಈ ಸಂದರ್ಭದಲ್ಲಿ ಮಾತನಾಡಿ, ಕೊಂಕಣಿ ಸಮಾಜಕ್ಕೆ ಪೂರಕವಾದಂಥ ಎಲ್ಲ ಅಭಿವೃದ್ಧಿಗೆ ಸಹಕಾರವಾಗತಕ್ಕಂಥ ಸಹಕಾರವನ್ನು ಭಾರತೀಯ ಜನತಾ ಪಕ್ಷ ಕೊಡುತ್ತಿದ್ದು, ಜೊತೆಗೆ ಎಲ್ಲ ವರ್ಗದವರಿಗೂ ಸಹ, ಎಲ್ಲ ಸಮುದಾಯದವರಿಗೂ ಸಹ ಇನ್ನೂ ಸಹ ಈ ರೀತಿಯಾದಂಥ ಮಹೇಶ್ ತೆಂಗಿನಕಾಯಿ ಕೊಡ್ತಕ್ಕಂಥ ಸಹಕಾರ ಮತ್ತು ಅವರ ಸಹಾಯ ಗುಣ ಮೆಚ್ಚುಗೆ ವ್ಯಕ್ತಪಡಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕೊಂಕಣಿ ಮರಾಠ ಸಮಾಜದ ವಿವಿಧ ಸಾಧಕರನ್ನು ಸನ್ಮಾನಿಸಲಾಯಿತು.
ಇವತ್ತು ಬಹಳ ಖುಷಿ ಆಗತ್ತ ಈ ಸಮಾಜ. ನಮ್ಮ ರವಿ ಅವಾಗ ಅವಾಗ ಹೇಳ್ತಾರೆ, ನಮ್ಮ ಸಣ್ಣ ಸಮಾಜ ಸರ, ನಮ್ಮ ಸಣ್ಣ ಸಮಾಜ ಸರ್ ಅಂತೇಳಿ. ಆದ್ರೆ ಸಣ್ಣ ಸಮಾಜ ಇದ್ರೂ ಹೃದಯವಂತಿಕೆಯಲ್ಲಿ ಬಹಳ ದೊಡ್ಡ ಒಂದಿರ್ತಕ್ಕಂಥ ಸಮಾಜ ಕೊಂಕಣಿ ಮರಾಠ ಸಮಾಜ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಆಗ್ಲೇ ಹೇಳಿದ್ರು ಅನೇಕ ಹಿಂದಿನ ಅನೇಕ ಅಧ್ಯಕ್ಷರು ಮತ್ತು ಈಗಿರ್ತಕ್ಕಂಥ ರವಿ ನಾಯಕ್ ಅವರ ನೇತೃತ್ವದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳಾಗಿದ್ದಾವೆ ಅನ್ನುವಂಥದ್ದನ್ನ ನಾನು ಪ್ರಾಸ್ತಾವಿಕ ಒಳಗೆ ನನಗೇನು ಹೇಳ್ತಾರ ಅಂತ ನೋಡಕತ್ತಿದ್ದೆ ನಾನು. ಆದ್ರೆ ಏನು ಹೇಳಿಲ್ಲ ರವಿ ವಾಪಸ್, ನೀವು ಏನಾದ್ರು ಮಾಡ್ರಿ ಅಂತಂತೇಳಿ. ಆದ್ರೆ ನಾನೇ ಹೇಳಕ್ ಇಚ್ಛೆ ಪಡ್ತೀನಿ, ನಿಮ್ಮ ಸಮಾಜಕ್ಕೆ ಇನ್ನೂ ಏನಾದ್ರೂ ಕೆಲಸ ಇದ್ರೆ ನಾನು ನನ್ನ ಫಂಡ್ ಕೊಟ್ಟು ನಾನು ಮಾಡಿಸ್ಕೊಡ್ತೀನಿ ಅನ್ನೋದನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಮಾಜಗಳು ಸಣ್ಣದು ದೊಡ್ಡದು ಅನ್ನುವಂಥದ್ದಿಲ್ಲ, ಆದ್ರೆ ಸಮಾಜಕ್ಕೆ ನಾವು ಯಾವಾಗಲೂ ಹತ್ತಿರವಾಗಿರ್ತಕ್ಕಂಥ ವ್ಯಕ್ತಿಗಳಾಗಬೇಕು ಅನ್ನುವಂಥದ್ದು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ.
ಒಬ್ಬ ಜನಸೇವಕನಂತಂದ್ರೆ ನರೇಂದ್ರ ಮೋದಿ ಅವರು ಈ ಜಗತ್ತಿಗೆ ತೋರಿಸ್ಕೊಟ್ರು. ಒಬ್ಬ ಜನಸೇವಕಂದ್ರೆ ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನುವಂಥದ್ದನ್ನ ಮೊದಲು ಹಾಗೆ ಅಟಲ್ ಬಿಹಾರಿ ವಾಜಪೇಯಿ ಇದ್ದಂಥ ಸಂದರ್ಭದಲ್ಲಿನೂ ಕೂಡ ಅವ್ರದೇ ಆದ ಧಾಟಿಯಲ್ಲಿ ಅವ್ರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು. ಆದ್ರೆ ಇವತ್ತು ಇಡೀ ಜಗತ್ತು ನಿಬ್ಬರ್ಗಾಗುವಂತ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾದ್ಮೇಲೆ ಯಾವ ರೀತಿಯಾಗಿ ತೋರಿಸ್ಕೊಟ್ಟಿದ್ದಾರೆ ಇವತ್ತು ಒಬ್ಬ ಜನಸೇವಕಾಗಿ ಜನಪ್ರತಿನಿಧಿಯಾಗಿ ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋದನ್ನ. ಹೀಗಾಗಿ ಯಾವಾಗ್ಲೂ ನಾವು ಸಮಾಜಕ್ಕೆ ಹತ್ತಿರ ಆಗ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಬೇಕಾಗತ್ತೆ. ಯಾರು ಕೂಡ ನಮಗೆ ಓಟ್ ಹಾಕೋ ಮುಂದೆ ನಾವು ನಿಮ್ಮ ಮನೆ ಮಟ್ಟ ಬರ್ತೇವೆ ಓಟ್ ಹಾಕ್ರಿ ಅಂತೇಳಿ, ಓಟ್ ಹಾಕಾದ್ಮೇಲೆ ನೀವು ನಮ್ಮ ಮನೆ ಕಡೆ ಬರುವಂಗ್ ಮಾಡುವಂಥದ್ದನ್ನ ಇವತ್ತಿನ ಸನ್ಮಾನದಲ್ಲಿ ಮಾಡ್ತಾ ಇದ್ದೇವೆ. ಆದ್ರೆ ನಾನು ಆಗ್ಲೇ ನಮ್ಮ ರವಿ ಅವ್ರು ಹೇಳ್ತಾ ಇದ್ದೆ, ನಾವ್ಯಾರು ಓಟ್ ಹಾಕೋ ಮಟ್ಟ ನಮ್ಮ ಪಾಲಿಸಿ ನಾವು ಚೇಂಜ್ ಮಾಡೋಣ, ಹೆಂಗ್ ಮೋದಿ ಅವ್ರು ಚೇಂಜ್ ಮಾಡ್ಯಾರ ಹಂಗ ನಾವು ಚೇಂಜ್ ಮಾಡೋಣ ರವಿ. ಓಟ್ ಹಾಕೋ ಮಟ್ಟ ಅವ್ರದ್ದು, ಓಟ್ ಹಾಕಿದ್ಮ್ಯಾಗ ಅವ್ರ ಮನೆಗೆ ಹೋಗೋ ಕೆಲಸ ನಾವು ಮಾಡೋಣ ಅನ್ನೋಂಥದ್ದನ್ನು ಕೂಡ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ನಮ್ಮ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರಕ್ಕೆ ತಾವೆಲ್ಲರೂ ಕೂಡ ಇದ್ದೀರಿ. ಇಲ್ಲಿ ಬಹಳಷ್ಟು ಸೀನಿಯರ್ ಮೋಸ್ಟ್ಗಳನ್ನು ಕೂಡ ಬಂದಿದ್ದಾರೆ. ನೋಡಿ, ಒಂದು ಸಮಾಜ ಅಂದಾಗ ಯಾವ ರೀತಿಯಾಗಿ ಸಮಾಜ ಸ್ಪಂದನೆ ಮಾಡ್ತಾ ಇದೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಇವತ್ತು ರವಿ ನಾಯಕ್ ಅವರು ಮತ್ತು ಅವ್ರ ಇಡೀ ಟೀಮು ಒಂದಾಗಿ ಇವತ್ತು ಸಮಾಜದ ಹಿರಿಯರನ್ನ ಗೌರವಿಸ್ತಕ್ಕಂಥ ಕೆಲಸ ಇದೆ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನ್ ಕೊಟ್ಟಿರ್ತೀವಿ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ಮುಗಿಯಂಗಿಲ್ಲ, ಇದು. ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆ ಕೊಟ್ಕೊಂತ ಹೋಗ್ಬೇಕಾಗುತ್ತೆ. ಇದ್ರ ಹಿಂದಿದ್ದಂಥವ್ರು ಅನೇಕ ಅಧ್ಯಕ್ಷರು ಈ ಕೆಲಸ ಮಾಡಿದಾಗ ರವಿ ನಾಯಕ್ ಮತ್ತು ಈಗಿನ ಟೀಮ್ ಅವ್ರು ನೋಡ್ತಾ ಇದ್ರು, ಬಹುಶಃ ಹಿಂದಿನ ಲೈನ್ ಕೂತ್ಕೊಂಡು ನೋಡ್ತಾ ಇದ್ದಾರೆ ಕಾಣತ್ತವ ಹೆಂಗ ಕಾರ್ಯಕ್ರಮ ಮಾಡ್ತಾರೆ ಅಂತೇಳಿ. ಇವತ್ತು ಅದೇ ರವಿ ನಾಯಕ್ ಇಲ್ಲಿ ಬಂದು ಕೂತು ಕೆಲಸ ಮಾಡ್ತಕ್ಕಂಥ ಪ್ರೇರಣೆ ಈ ಸಮಾಜ ಕೊಟ್ಟೈತಿ ಅನ್ನೋದನ್ನು ಕೂಡ ಅಷ್ಟೇ ಮುಖ್ಯವಾಗಿ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಹೀಗಾಗಿ ಸಮಾಜಕ್ಕೆ ನಮಗೆ ಇನ್ನೂ ಏನೇನು ಆಗ್ಬೇಕು, ನಾನು ಯಾವಾಗ್ಲೂ ಒಂದ್ ಹೇಳ್ತೇನೆ, ಯಾವಾಗ್ಲೂ ನಾನು ಎಲ್ಲಾ ಸಮಾಜ ಅಂದ್ರೆ ಒಟ್ಟು ನಾನು ಹೇಳೋದು ಇಡೀ ಹಿಂದೂ ಸಮಾಜ ಒಂದಾಗಿರ್ಬೇಕು ಅನ್ನೋಂಥದ್ದು ನೋಡಿದ್ದೇವೆ. ಇವತ್ತಿನ ದೇಶದ ಸನ್ನಿವೇಶವನ್ನು ನೋಡಿದಾಗ ಕೂಡ ಗೊತ್ತಾಗುತ್ತೆ ನಮ್ಗೆಲ್ಲರಿಗೂ ಯಾವ್ಯಾವ ರೀತಿಯಾದಂತಹ ಸಮಸ್ಯೆಗಳು ಬರ್ತಾ ಇದ್ದಾವೆ ಇಡೀ ಸಮಾಜದಲ್ಲಿ ಅನ್ನೋಂಥದ್ದು. ನಾವು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತತಕ್ಕಂಥ ಕೆಲಸವನ್ನ ಅನೇಕರು ಮಾಡ್ತಾರ. ಆದ್ರೆ ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆಗಳಲ್ಲಿ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶ ಇದೆ, ಬಟೆಂಗೆ ತೋ ಕಟೆಂಗೆ ಅಂತಂದೇಳಿ. ಅದಕ್ಕೆ ನಾವೆಲ್ಲರೂ ಏಕ್ ಎದ್ದು ಸೇಫ್ ಅಂತಕ್ಕಂಥ ನಿಟ್ಟಿನಲ್ಲಿ ಹೋದ್ರೆ ಇಡೀ ಹಿಂದೂ ಸಮಾಜ ಒಟ್ಟಾಗಿ ಹೋಗ್ತಕ್ಕಂಥ ಕೆಲಸ ಆಗ್ಬೇಕು. ಅವಾಗ ಮಾತ್ರ ಇಡೀ ದೇಶದ ಒಂದು ಸುರಕ್ಷತೆ ದೃಷ್ಟಿಯಿಂದ ಕೂಡ ಬಹಳ ಒಳ್ಳೆ ರೀತಿಯಾದಂಥ ಕೆಲಸ ಕಾರ್ಯಗಳು ನಡೀತಾವ ಅನ್ನೋಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ನನ್ನ ಆತ್ಮೀಯ ಸನ್ನಿಹಿತರಾಗಿರ್ತಕ್ಕಂಥ ರವಿ ನಾಯಕ್ ಅವರು, ನಾನೇನಾದ್ರೂ ಇವತ್ತು ಪೇಪರ್ನಾಗ ಟಿವಿಯಾಗ ಹೆಚ್ಚಿಗೆ ಕಾಣ್ತೇನೆ ಅಂದ್ರೆ ಅದಕ್ಕೆ ಅವನ ಕಾರಣ, ನಂದೇ ಬಹಳ ದೊಡ್ಡ ರೋಲ್ ಇರಂಗಿಲ್ಲ. ಯಾಕಂದ್ರೆ ಅವರು ಕಳೆದ ಎರಡು ಸಲ ಈಗ ಭಾರತೀಯ ಜನತಾ ಪಾರ್ಟಿ ವಕ್ತಾರರಾಗಿ, ವಕ್ತಾರ ಪೋಸ್ಟ್ ಬಹಳ ಕೀ ಪೋಸ್ಟ್ ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಒಳಗೆ ಒಟ್ಟು ನಡೆಸಬೇಕಾಗಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಯಾರು ಮಾಡ್ತಾರೆ ಅಂದ್ರೆ ಅದು ವಕ್ತಾರ ಮಾಡ್ತಾರೆ. ನಾವು ಅಧ್ಯಕ್ಷರಿರ್ಬೋದು ಅಥವಾ ಶಾಸಕರಿರ್ಬೋದು, ಇನ್ನೇನೇ ಇರ್ಬೋದು, ಆದ್ರೆ ಹಿಂದೆ ಕುತ್ಕೊಂಡು ಮ್ಯಾನೇಜ್ಮೆಂಟ್ ಯಾರು ಮಾಡ್ತಾರೆ ಅಂದ್ರೆ ರವಿ ಅಂತವರು ಕೂಡ ನಮ್ಮನ್ನು ಮಾಡಿಸುವಂತ ಕೆಲಸವನ್ನ ಬಹಳ ಒಳ್ಳೆ ರೀತಿಯಿಂದ ಅವ್ರು ಮಾಡಿದ್ದಾರೆ. ಅದ್ರ ಜೊತೆಗೆ.